ರಾಜ್ಯ ರಾಜಕಾರಣದ ಪಾಲಿಗೆ ಇವತ್ತು ಮಹತ್ವದ ದಿನ. ಯಾಕಂತಂದ್ರೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆಸ್ತಾ ಇದ್ದಾರೆ. ಅಧಿಕಾರದ ಸಂಘರ್ಷದಲ್ಲಿ ತಮ್ಮ ತಮ್ಮ ದಾಳ ಪ್ರತಿದಾಳವನ್ನ ಉರುಳಿಸಿರುವಂತಹ ಉಭಯ ನಾಯಕರು ಒಟ್ಟು ಸೇರ್ತಾ ಇದ್ದಾರೆ, ಮಾತುಕತೆ ಮಾಡ್ತಾ ಇದ್ದಾರೆ. ಹೈಕಮಾಂಡ್ ಸೂಚನೆಯ ಕಾರಣಕ್ಕಾಗಿ ಪವರ್ ಗೇಮ್ನ ಸೆಮಿಫೈನಲ್ ಅಂತ ಇದನ್ನು ಕರೆಯಲಾಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ Siddaramaiah ಅವರ ಮನೆಗೆ ಡಿಸಿಎಂ ಡಿಕೆಶಿ ಆಗಮಿಸ್ತಾ ಇದ್ದಾರೆ. ಮನೆಗೆ ಹೊರಡೋದಕ್ಕೆ DK Shivakumar ಸಿದ್ಧತೆಯಲ್ಲಿದ್ದಾರೆ. ಸದ್ಯ ಈ ಮೀಟಿಂಗ್ನ ಬಗ್ಗೆ ಕುತೂಹಲ ಇದೆ. ಈ ಮೀಟಿಂಗ್ನಲ್ಲಿ ಈ ಇಬ್ಬರನ್ನ ಹೊರತುಪಡಿಸಿ ಮತ್ತಾರೂ ಕೂಡ ಇರೋದಿಲ್ಲ. DK Shivakumar ಮತ್ತು Siddaramaiah ಇಬ್ಬರ ಮಧ್ಯೆ ನಡೆಯುವಂತ ಮಾತುಕತೆ ಇದು. ಒಬ್ರು ಕುರ್ಚಿಯನ್ನ ಪಡ್ಕೊಳ್ಬೇಕು ಅನ್ನುವಂಥ ಪ್ರಯತ್ನದಲ್ಲಿರುವಂತ ನಾಯಕ, ಮತ್ತೊಬ್ಬರು ಕುರ್ಚಿಯನ್ನ ಉಳಿಸ್ಕೊಳ್ಬೇಕು ಅನ್ನುವಂಥ ಪ್ರಯತ್ನದಲ್ಲಿರುವಂತ ನಾಯಕ. ಈ ಇಬ್ಬರ ಮಧ್ಯೆ ಆಗುವಂತ ಮಾತುಕತೆ ಏನು? ಇದು ಕುತೂಹಲಕಾರಿ. ಅಧಿಕಾರ ಹಂಚಿಕೆ ವಾಗ್ದಾನವನ್ನು ಕೊಡಲಾಗಿತ್ತು ಅಂತ DK Shivakumar camp ಅನೇಕ ಸಂದರ್ಭದಲ್ಲಿ ಪ್ರತಿಪಾದಿಸಿದೆ. ಅಂತ ವಾಗ್ದಾನವೇ ಆಗಿಲ್ಲ ಅಂತ Siddaramaiah ಟೀಮ್ ಅದಕ್ಕೆ ಹಲವು ಸಂದರ್ಭದಲ್ಲಿ ಕೌಂಟರ್ ಕೊಟ್ಟಿದೆ. ಈ ಮಧ್ಯೆ ಇಬ್ಬರ ಮಧ್ಯೆ ನಡೆಯುವಂತ ಮಾತುಕತೆ, ಕುರ್ಚಿ ಬಿಟ್ಟು ಕೊಡಿ ಅಂತ ಇವರು ಕೇಳಿದ್ರೆ ಕುರ್ಚಿ ಬಿಟ್ಟು ಕೊಡೋದಕ್ಕಾಗಲ್ಲ ಅಂತ ಅವರು ಹೇಳಿದ್ರೆ ಮೀಟಿಂಗ್ನ ಔಟ್ಕಮ್ ಏನು? ಕೊನೆಯದಾಗಿ ನಿರ್ಧರಿಸೋರು ಹೈಕಮಾಂಡೇ. ಬಟ್ ಪೂರ್ವಭಾವಿ ಈ ಮೀಟಿಂಗ್ ನಡೆಯೋದು ಕಾಲ ತಳ್ಳುವಂತ ತಂತ್ರನ ಗೊತ್ತಿಲ್ಲ. ಇಬ್ಬರು ಒಟ್ಟು ಸೇರ್ತಾ ಇದ್ದಾರೆ, ಮಾತುಕತೆ ಮಾಡ್ತಾ ಇದ್ದಾರೆ. ಮಾತುಕತೆಯ ವೇಳೆ ಪ್ರಸ್ತಾಪ ಆಗುವಂತ ವಿಚಾರ ಅಭಿವೃದ್ಧಿ ರಾಜ್ಯದ ದೃಷ್ಟಿಕೋನ ಇದಲ್ಲ, ಕುರ್ಚಿ ಯಾವಾಗ ಬಿಟ್ಕೊಟ್ಟು ಕೊಡ್ತೀರಿ ಅಂತ ಇವರು, ಕುರ್ಚಿ ಬಿಟ್ಟು ಕೊಡೋದಕ್ಕಾಗಲ್ಲ ಅಂತ ಅವರು, ಸಹಜ ಅದು. ಏನಾಗತ್ತೆ ಮಾತುಕತೆ? ರಾಜ್ಯ ರಾಜಕೀಯ ವಲಯದಲ್ಲಿ ಸಿಕ್ಕಾಪಟ್ಟೆ ಕುತೂಹಲ ಕಾರಣ ಆಗಿರುವಂತ ಬೆಳವಣಿಗೆ ಇದು. ನಿನ್ನೆ ಹೈಕಮಾಂಡ್ನ ಸೂಚನೆಯ ಬೆನ್ನಿಗೆ ಮುಖ್ಯಮಂತ್ರಿ Siddaramaiah ಮಾತನಾಡಿದ್ರು. ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡೋದಕ್ಕೆ ಹೇಳಿದ್ದಾರೆ, ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡ್ತೀವಿ, ನನ್ನ ನಿಲುವು ಏನಿದ್ರೂ ಕೂಡ ಸ್ಪಷ್ಟ ಇದೆ, ಹೈಕಮಾಂಡ್ ಏನ್ ನಿರ್ಧಾರ ತೆಗೆದುಕೊಳ್ಳುತ್ತೋ ಅದಕ್ಕೆ ನಾವು ಬದ್ಧರಾಗಿರ್ತೀವಿ ಅಂತ ಹೇಳಿದರು. ಹೈಕಮಾಂಡ್ ಸೂಚನೆ ಬೆನ್ನಲ್ಲೇ ಸಿಎಂ ಡಿಸಿಎಂ ಬ್ರೇಕ್ಫಾಸ್ಟ್ ಮೀಟಿಂಗ್, ಬಹಿರಂಗ ಹೇಳಿಕೆ, ಪೋಸ್ಟರ್ ವಾರು, ಇದೆಲ್ಲವೂ ಕೂಡ ಕಳೆದ ಹಲವು ದಿನಗಳಿಂದ ನಡೀತಾ ಇದೆ. 2.5 ವರ್ಷ ಸರ್ಕಾರಕ್ಕೆ ಯಾವಾಗ ಭರ್ತಿ ಆಯ್ತೋ ಅವತ್ತಿಂದ ಶುರುವಾಗಿದೆ. ಇದಕ್ಕೆ ಬ್ರೇಕ್ ಹಾಕಿ ಅಂತ ರಣದೀಪ್ ಸುರ್ಜೇವಾಲಾ ಒಂದು ಟ್ವೀಟ್ ಒಂದನ್ನು ಮಾಡಿದ್ರು ಬಿಟ್ರೆ ಅದರ ಆಚೆಗೆ ಅವರು ಏನೂ ಹೇಳಿಲ್ಲ. mallikarjun kharge ಅವರು ಕೂಡ ಇದನ್ನು ಸರಿ ಮಾಡ್ತೀವಿ ಅಂತ ಹೇಳಿದ್ರು ಬಿಟ್ರೆ ಯಾರೂ ಬಹಿರಂಗವಾಗಿ ಮಾತನಾಡಬೇಡಿ ಅಂತ ಹೇಳಿಲ್ಲ.
ಯಾವಾಗಲೂ ಕೆಪಿಸಿಸಿ ಅಧ್ಯಕ್ಷರಾಗಿ DK Shivakumar ಶಿಸ್ತಿನ ಬಗ್ಗೆ ಮಾತನಾಡೋರು, ಬಟ್ ಈ ಬಾರಿ ಅದನ್ನು ಯಾವುದನ್ನೂ ಹೇಳಿಲ್ಲ ಅವರು. ಶಾಸಕರು ದಿಲ್ಲಿಗೆ ಹೋಗ್ತಾರೆ, ಅದೇನ್ ತಪ್ಪಲ್ಲ ಅಂತ ಹೇಳ್ಬಿಟ್ರು. ಅಂದ್ರೆ ಗ್ರೀನ್ ಸಿಗ್ನಲ್, ಹೋಗೋರು ಹೋಗ್ಲಿ, ಮಾತನಾಡೋರು ಮಾತನಾಡ್ಲಿ ಅಂತ. ಅಲ್ಲಿಗೆ ಕರ್ನಾಟಕ ಕಾಂಗ್ರೆಸ್ನ ಅಧಿಕಾರದ ಸಂಘರ್ಷದ ಹಗ್ಗಜಗ್ಗಾಟ ಏನಿದೆ ಅದು ಕವಲು ದಾರಿಯಲ್ಲಿದೆ. ಬಟ್ ಈ ಮೀಟಿಂಗ್ ಅಲ್ಲಿ ಡಿಸೈಡ್ ಆಗತ್ತಾ ಅದು? ಅದರ ಬಗ್ಗೆ ಕುತೂಹಲ. ಇಬ್ಬರ ಮಧ್ಯೆ ನಡೆಯುವಂತ ಮಾತುಕತೆ, ಇಬ್ಬರ ಮಧ್ಯೆ, ಕೇವಲ ಇಬ್ಬರ ಮಧ್ಯೆ. Siddaramaiah ಅವರು ವಾಗ್ದಾನ ಕೊಟ್ಟರು ಅಂತ ಅನ್ಕೊಳ್ಳೋಣ, ಇಂತಿಷ್ಟು ದಿನದಲ್ಲಿ ನಾನು ಕುರ್ಚಿ ಬಿಟ್ಕೊಡ್ತೀನಿ ಅಂತ ವಾಗ್ದಾನ ಕೊಟ್ಟರು ಅಂತ ಅನ್ಕೊಳ್ಳೋಣ. ನಾಳೆ ದಿನ ನಾನು ವಾಗ್ದಾನ ಕೊಟ್ಟೇ ಇಲ್ಲ ಅಂತ ಹೇಳಿದ್ರೆ ಇಬ್ಬರೇ ಇರೋದು ತಾನೆ. ನನ್ನ ಮಾತು ಕೊಟ್ಟೇ ಇಲ್ಲ ಅಂತ ಹೇಳಿದ್ರೆ, ಅಥವಾ ಮಾತು ಕೊಟ್ಟಿದ್ದಾರೆ ಅಂತ ಇವರು ಹೇಳಿದ್ರೆ, ಇಂಥ ಸಾಧ್ಯತೆಗಳಿದಾವೆ. 2.5 ವರ್ಷದ ಹಿಂದೆ ಮಾತು ಕೊಟ್ಟರು ಅಂತ DK Shivakumar ಅವರ ಬಣ ಹೇಳುತ್ತೆ, ಯಾವ ಮಾತು ಕೊಟ್ಟಿಲ್ಲ ಅಂತ Siddaramaiah ಅವರ ಬಣ ಹೇಳುತ್ತೆ. ಮಾತು ಕೊಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಮೂರನೇವ್ರು ಯಾರಲ್ಲಿ? ಯಾರೂ ಇಲ್ಲ. ಸೊ ಈ ಮೀಟಿಂಗ್ನಲ್ಲೂ ಅಂಥದ್ದೇ ಆಗತ್ತಾ ಗೊತ್ತಿಲ್ಲ. ಬಟ್ ಮೀಟಿಂಗ್ ಸ್ವಲ್ಪ ಹೊತ್ತಲ್ಲಿ ನಡೆಯುತ್ತೆ. ಮೀಟಿಂಗ್ಗೆ ಕ್ಷಣಗಣನೆ ಶುರುವಾಗಿದೆ. ಕ್ಷಣ ಕ್ಷಣದ ಡೀಟೇಲ್ ಇವತ್ತು ಬೆಳಗ್ಗಿನಿಂದಲೂ ಕೂಡ ನಿಮ್ಮ ಮುಂದೆ ಇಡುವಂತ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ನಮ್ಮ ಪ್ರತಿನಿಧಿಗಳು ರೆಡಿ ಇದ್ದಾರೆ. ಆನಂದ್ ಸಿಎಂ ನಿವಾಸದ ಮುಂಭಾಗದಿಂದ ರೆಡಿ ಇದ್ದಾರೆ. DK Shivakumar ನಿವಾಸದಿಂದ ನಮ್ಮ ಪ್ರತಿನಿಧಿ ವಿದ್ಯಾ, ದಿಲ್ಲಿಯಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ಮಾರುತೇಶ್, ಜೊತೆಗೆ ನಮ್ಮ ಅಸೋಸಿಯೇಟ್ ಎಡಿಟರ್ ಪ್ರಶಾಂತ್ ನಾಥ್ ಕೂಡ ಇದ್ದಾರೆ. ಆನಂದ್, ಬಹುಶಃ ಟಿಪಿ ಬ್ಲ್ಯಾಂಕ್ ಇದೆ ಇವತ್ತು. ಇಬ್ಬರು ನಾಯಕರ ಟಿಪಿ ಬ್ಲ್ಯಾಂಕ್ ನೋಡ್ತಾ ಇದ್ದೀವಿ. ಯಾವ ಕಾರ್ಯಕ್ರಮವನ್ನು ಕೂಡ ಇಬ್ಬರು ಹಾಕೊಂಡಿಲ್ಲ. ಅಂದ್ರೆ ಇದು ಸುದೀರ್ಘಾವಧಿಗೆ ನಡೆಯುತ್ತಾ ಮಾತುಕತೆ ಹೆಂಗೆ?
ಬಹುನಿರೀಕ್ಷಿತ ಬ್ರೇಕ್ಫಾಸ್ಟ್ ಮೀಟಿಂಗ್ ಇನ್ನಿನ ಕೆಲವೇ ನಿಮಿಷಗಳಲ್ಲಿ ಆರಂಭಗೊಳ್ಳುತ್ತೆ. DCM DK Shivakumar ಅವರು ಇನ್ನು ಕೆಲವೇ ಹೊತ್ತಿನಲ್ಲಿ ಮುಖ್ಯಮಂತ್ರಿಗಳ ಅಧಿಕೃತ ನಿವಾಸವಾಗಿರುವಂತಹ ಕಾವೇರಿಗೆ ಆಗಮಿಸ್ತಾರೆ. ಈ ಬ್ರೇಕ್ಫಾಸ್ಟ್ ಮೀಟಿಂಗು ಸುಮಾರು 1 ಗಂಟೆಗೂ ಹೆಚ್ಚು ಕಾಲ ನಡೆಯುತ್ತೆ ಅಂತಕ್ಕಂಥ ಮಾಹಿತಿಗಳು ಲಭ್ಯ ಆಗಿದೆ. 1 ಗಂಟೆಗಳ ಕಾಲ ನಡೀತಕ್ಕಂಥ ಈ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಬಹಳ ಪ್ರಮುಖವಾಗಿ ಪ್ರಸಕ್ತ ರಾಜಕೀಯ ವಿದ್ಯಮಾನ, ಎಲ್ಲರಿಗೂ ಗೊತ್ತಿರುವ ಹಾಗೆ ನಾಯಕತ್ವ ಬದಲಾವಣೆ ಸಂಬಂಧಪಟ್ಟಾಗೆ ನಡೆದಿರತಕ್ಕಂಥ ಬೆಳವಣಿಗೆ ಎಲ್ಲದರ ಬಗ್ಗೆಯೂ ಕೂಡ ಸುದೀರ್ಘವಾಗಿರುವಂಥ ಚರ್ಚೆಗಳಾಗುತ್ತೆ. ಕಳೆದ 10 ದಿನಗಳಿಂದ, ಅಂದ್ರೆ ಈ ಸರ್ಕಾರಕ್ಕೆ 2.5 ವರ್ಷ ಪೂರ್ಣಗೊಂಡ ಬಳಿಕ, ಅಂದ್ರೆ 10 ದಿನಗಳಿಂದ ನವೆಂಬರ್ 20ರಿಂದ ಶಾಸಕರು ದೆಹಲಿಯ ದಂಡಯಾತ್ರೆ ಆರಂಭಗೊಂಡ ಮರುಕ್ಷಣದಿಂದ ಆರಂಭಗೊಂಡಿರ್ತಕ್ಕಂಥ ಚಟುವಟಿಕೆ ಏನಿದೆ ಇಲ್ಲಿ ತನಕ ಬಂದು ನಿಂತಿದೆ. ಈಗ ಮುಖ್ಯಮಂತ್ರಿಗಳು ಈ ಸಂಬಂಧಪಟ್ಟ ಹಾಗೆ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ AICC ನಾಯಕರ ಸೂಚನೆಯೊಂದಿಗೆ ಕರೆದಿದ್ದಾರೆ. ಅದಕ್ಕೆ DCM DK Shivakumar ಆಗಮಿಸ್ತಾರೆ. ಇವತ್ತಿನ ಸಭೆಯಲ್ಲಿ ಒಂದು ಕದನ ವಿರಾಮ ಘೋಷಣೆ ಆಗ್ತಕ್ಕಂಥ ಸಾಧ್ಯತೆಗಳಿದೆ ಅನ್ನುವಂಥ ಮಾತುಗಳು ಕೂಡ ಕೇಳಿಬರ್ತದೆ. ಕದನ ವಿರಾಮ ಎಲ್ಲಿ ತನಕ ಅಂತಕ್ಕಂಥ ಸಹಜವಾದ ಪ್ರಶ್ನೆಗಳು ಮೂಡ್ತಾ ಇದ್ದಾವೆ. ಇದು ಬೆಳಗಾವಿ ಅಧಿವೇಶನ ಮುಕ್ತಾಯದವರೆಗೆ ಅನ್ನುವಂಥ ರೀತಿಯಲ್ಲಿ ಒಂದು ನಿರ್ಧಾರವನ್ನು ಉಭಯ ನಾಯಕರು ತೆಗೆದುಕೊಳ್ತಾರೆ ಅನ್ನುವಂಥ ಮಾಹಿತಿಗಳು ಕೂಡ ಇದೆ. ಯಾಕೆಂತಂದ್ರೆ ಈಗ ಈ ನಡೀತಿರ್ತಕ್ಕಂಥ ಡೆವಲಪ್ಮೆಂಟ್ಗಳನ್ನು ಇಟ್ಕೊಂಡು ಅಧಿವೇಶನವನ್ನು ಎದುರಿಸಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಯಾಕೆಂತಂದ್ರೆ ಅಧಿವೇಶನದಲ್ಲಿ ಪ್ರತಿಪಕ್ಷಗಳು ಇದೇ ಬೆಳವಣಿಗೆ ಇಟ್ಟುಕೊಂಡು ಇಡೀ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸ್ತಕ್ಕಂಥ, ಮುಜುಗರಕ್ಕೆ ಒಳಪಡಿಸ್ತಕ್ಕಂಥ ಸಾಧ್ಯತೆಗಳು ಹೆಚ್ಚು. ಆಸ್ ಎ ಸರ್ಕಾರ ಇದನ್ನು ಡಿಪೆಂಡ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಆ ರೀತಿಯ ವಾತಾವರಣ ಈಗಾಗಲೇ ನಿರ್ಮಾಣ ಆಗಿದೆ. ಹಾಗಾಗಿ ಇಬ್ಬರು ಕೂಡ, ಸರ್ಕಾರದ ಮುಖ್ಯಸ್ಥರಾಗಿರ್ತಕ್ಕಂಥ ಇಬ್ಬರು ಕೂಡ ಈ ವಿಚಾರದಲ್ಲಿ ಒಂದು ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ತಕ್ಕಂಥ ಸಾಧ್ಯತೆಗಳು ಕೂಡ ಇದೆ. ಯಾಕೆಂತಂದ್ರೆ ಕದನ ವಿರಾಮ ಘೋಷಣೆ ಮಾಡದೆ, ಯಾವುದೇ ರೀತಿಯಾಗಿರ್ತಕ್ಕಂಥ ಒಮ್ಮತ ತೀರ್ಮಾನ ತೆಗೆದುಕೊಳ್ಳದೆ ಅಧಿವೇಶನಕ್ಕೆ ಹೋಗಿದ್ದೆ ಆದರೆ ಮುಜುಗರನ್ನು ಎದುರಿಸಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಆಗುತ್ತೆ. ಆ ಕಾರಣಕ್ಕಾಗಿಯೇ ಇವತ್ತಿನ ಸಭೆಯಲ್ಲಿ ಒಂದು ಕದನ ವಿರಾಮ ಘೋಷಣೆ ಆಗ್ತಕ್ಕಂಥ ಸಾಧ್ಯತೆಗಳಿದೆ ಅಂತಕ್ಕಂಥ ಮಾಹಿತಿಗಳು ಕೂಡ ಇದೆ.
ಆನಂದ್, ಸಿಎಂ ಕ್ಯಾಂಪ್ ಏನು ಹೇಳ್ತಾ ಇದೆ?
ಮುಖ್ಯಮಂತ್ರಿಗಳು ಈಗಾಗಲೇ DCM DK Shivakumar ಕಾಯ್ತಾ ಇದ್ದಾರೆ.
ಆನಂದ್, ಸಿಎಂ ಕ್ಯಾಂಪ್ ಏನು ಹೇಳ್ತಿದೆ?
ಇನ್ನು
ಅಧಿವೇಶನ ಮುಗಿಯುವವರೆಗೆ ಏನೂ ಆಗಲ್ಲ, ಇದೊಂದು ಈ ಸಭೆ ಒಂದು ರೀತಿ ತಾತ್ಕಾಲಿಕ ಕದನ ವಿರಾಮ ಹಾಕ್ತೀವಿ, ಅಧಿವೇಶನ ಮುಗಿದ್ಮೇಲೆ ನೋಡೋಣ ಅಂತಕ್ಕಂಥ ಅಪ್ಬೀಟ್ ಮೂಡ್ ಸಿಎಂ ಕ್ಯಾಂಪ್ನಲ್ಲಿದೆಯಾ ಅಥವಾ ಇನ್ನೂ ಆತಂಕ ಇದೆಯಾ? ಇಲ್ಲ, ಈ ಸಭೆ ನಂತರ ಸಭೆಯಲ್ಲಿ DK Shivakumar convince ಮಾಡ್ಲಿಕ್ಕೆ ಬರ್ಬೋದು, ಹಳೆಯದನ್ನೆಲ್ಲ ನೆನಪಿಸ್ಬೋದು, ನಂತರ ದಿಲ್ಲಿಗೆ ಬನ್ನಿ ಅನ್ನೋದನ್ನು ಹೈಕಮಾಂಡ್ ಹೇಳ್ಬೋದು. ಯಾಕಂದರೆ DK Shivakumar ಏನು ಬರೀ ಟಿಫಿನ್ ಮಾಡಲಿಕ್ಕೆ ಏನು ಬರೋರಲ್ಲ, he is a hard bargainer.
ಸಿಎಂ ಕ್ಯಾಂಪ್ ಹೇಳ್ತಾ ಇರ್ತ
Siddaramaiah ನವರು ಇನ್ನೊಂದು ಕಡೆ ಒಂದು ರೀತಿ ಪೊಲಿಟಿಕಲ್ ಸ್ಟಬರ್ನೆಸ್ Siddaramaiah ನವರಲ್ಲೂ ಕೂಡ ಇದ್ದೇ ಇರುತ್ತೆ.
ಎಸ್, ಖಂಡಿತವಾಗ್ಲೂ ಕೂಡ ಇವತ್ತಿನ ಮೀಟಿಂಗ್ ಕರೆದಿರ್ತಕ್ಕಂಥ ಒಟ್ಟಾರೆ ಉದ್ದೇಶವೇ ಇವರ ಮಧ್ಯೆ ಇರತಕ್ಕಂಥ ಬಿಕ್ಕಟ್ಟೇನಿದೆ ಪರಸ್ಪರ ಕೂತು ಚರ್ಚೆ ಮಾಡ್ತಕ್ಕಂಥದ್ದು, ಯಾರ ಅಭಿಪ್ರಾಯ ಹೇಗಿದೆ ಅಂತಕ್ಕಂಥದ್ದನ್ನ ಇಬ್ಬರೇ ಕೂತು ಚರ್ಚೆ ಮಾಡಬೇಕು. ಅನಗತ್ಯವಾಗಿರ್ತಕ್ಕಂಥ ಬೇರೆಯವರಿಗೆ ಇದು ಚರ್ಚೆಗೆ ಅವಕಾಶ ಆಗಬಾರ್ದು, ಬೇರೆ ರೀತಿಯಾಗಿರ್ತಕ್ಕಂಥ ಗೊಂದಲಕ್ಕೆ ಅವಕಾಶ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ AICC ಸೂಚನೆ ಕೊಟ್ಟಿದೆ. ಈಗ ಇವತ್ತಿನ ಸಭೆಯಲ್ಲಿ DK Shivakumar ಯಾವ ವಿಚಾರ ಪ್ರಸ್ತಾಪ ಮಾಡ್ತಾರೆ ಅನ್ನೋದ್ರ ಮೇಲೆ ಎಲ್ಲವೂ ಕೂಡ ನಿರ್ಧಾರ ಆಗುತ್ತೆ. ಯಾಕೆಂದ್ರೆ ಈಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಸಿಎಂ ಕ್ಯಾಂಪ್ ಹೇಳ್ತಾ ಇರ್ತಕ್ಕಂಥದ್ದು ಒಂದು ಸ್ವಲ್ಪ ಟೈಮ್ಗೆ ಇದು ಡ್ರ್ಯಾಗ್ ಆಗ್ಬೋದು, ಅಂದ್ರೆ ಒಂದು ಅಧಿವೇಶನ ಮುಗಿಯೋ ತನಕನೂ ಕೂಡ ಇದಕ್ಕೆ ಬ್ರೇಕ್ ಬೀಳ್ತಕ್ಕ ಸಾಧ್ಯತೆಗಳಿದೆ. ಇವತ್ತು ಅಂದ್ರೆ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಬಳಿಕ ದೆಹಲಿಗೆ ಯಾವಾಗ ಹೋಗ್ತಾರೆ ಅಂತಕ್ಕಂಥ ಸಹಜವಾದ ಕುತೂಹಲ ಇದ್ದೇ ಇದೆ. ಆದರೆ ಇವತ್ತಿನ ಬ್ರೇಕ್ಫಾಸ್ಟ್ ಸಭೆಯಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಕೆಲವೊಂದಷ್ಟು ತೀರ್ಮಾನಗಳನ್ನು ಹೈಕಮಾಂಡ್ ತಿಳಿಸಲಾಗುತ್ತೆ. ಹೈಕಮಾಂಡ್ ಇವತ್ತು ಕರೀಬಹುದು, ಇಲ್ಲವೇ ಇದು ಕರೆಯುವ ಸಾಧ್ಯತೆಗಳು ಇನ್ನಷ್ಟು ದಿನಗಳ ಕಾಲ ಮುಂದಕ್ಕೆ ಹೋಗ್ಬೋದು ಅಂತಕ್ಕಂಥ ಒಂದು ಲೆಕ್ಕಾಚಾರದಲ್ಲಿ ಸಿಎಂ ಪಾಳೆ ಇದೆ. ಹಾಗಾಗಿ DCM DK Shivakumar ಸಭೆಗೆ ಬಂದ ನಂತರ ಯಾವ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ, ಅವರು ಕದನ ವಿರಾಮಕ್ಕೆ ಏನಾದರೂ ಕೂಡ ಒಂದಷ್ಟು ಗ್ರೀನ್ ಸಿಗ್ನಲ್ ಕೊಡ್ತಾರಾ, ಇವೆಲ್ಲದಕ್ಕೂ ಕೂಡ DK Shivakumar ಸ್ಪಷ್ಟವಾದಂಥ ಒಂದು ಉತ್ತರವನ್ನು ಕೊಡಬೇಕಾಗತ್ತೆ.
ಆನಂದ್, ಕುತೂಹಲಕ್ಕೆ ಕೇಳ್ತಿದ್ದೀನಿ, ಏನಿದೆ ಇವತ್ತು ಬ್ರೇಕ್ಫಾಸ್ಟ್ಗೆ?
ಅವರು ಬಂದು ಯಾವ ವಿಚಾರಗಳನ್ನು ಪ್ರಸ್ತಾಪ
ಆನಂದ್, ಕುತೂಹಲಕ್ಕೆ ಕೇಳ್ತಾ ಇದ್ದೀನಿ, ಯಾಕಂದರೆ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಇಷ್ಟು ಕರ್ನಾಟಕದಲ್ಲಿ ಸುದ್ದಿ ಆಗ್ತಿರೋದು ಬಹಳ ದಿನಗಳ ನಂತರ ಅನಿಸುತ್ತೆ. ಏನೇನಿದೆ ಬ್ರೇಕ್ಫಾಸ್ಟ್ಗೆ Siddaramaiah ನವ್ರ ಮನೆಯಲ್ಲಿ? ಅವ್ರ ಫೇವ್ರೆಟ್ ಬ್ರೇಕ್ಫಾಸ್ಟ್ ಏನು Siddaramaiah ನವ್ರದ್ದು? DK Shivakumar ಏನು ಬ್ರೇಕ್ಫಾಸ್ಟ್ ಮಾಡ್ತಾರೆ? Vidya can also add it.
ನಾವು ಬೆಳಗ್ಗೆಯಿಂದಲೂ ಕೂಡ ಅದ್ರ ಬಗ್ಗೆ ಬಹಳ ಯೋಚನೆ ಮಾಡಿದ್ವಿ, ಏನ್ ತಿಂಡಿನ ರೆಡಿ ಮಾಡಿರ್ಬೋದು ಅಂತಕ್ಕಂಥದ್ದು. ಈಗ ಮುಖ್ಯಮಂತ್ರಿಗಳ ಕಚೇರಿ ಬಹಳ ಸ್ಪಷ್ಟವಾಗಿ ಹೇಳಿದೆ, ಮುಖ್ಯಮಂತ್ರಿಗಳ ನಿವಾಸದಲ್ಲಿ ಪ್ರತಿದಿನ ಯಾವ ರೀತಿಯ ತಿಂಡಿ ಇರುತ್ತೋ, ಇಡ್ಲಿ, ವಡ, ಕೇಸರಿ ಬಾತ್ ಸೇರಿದಾಗೆ ಯಾವ ರೆಗ್ಯುಲರ್ ಆಗಿರ್ತವೆ, ಉಪ್ಪಿಟ್ಟನ್ನು ಒಳಗೊಂಡಂತೆ ಯಾವ ರೀತಿಯ ರೆಗ್ಯುಲರ್ ಫುಡ್ ಇರ್ತವೋ ಆ ಫುಡ್ ಇರ್ತದೆ.
ಅತಿಥಿ ಬಂದ್ರು ಅಷ್ಟೇನೆ, ಅತಿಥಿ ಬಂದ್ರು ಅಷ್ಟೇನೆ.
ಬಿಸಿಬೇಳೆ ಬಾತು ಕೂಡ DK Shivakumar ಇಷ್ಟ ಅಂತಕ್ಕಂಥ,
ಅಂದ್ರೆ ವಿಶೇಷ ಆತಿಥ್ಯ ಏನಿಲ್ಲ ಆನಂದ್.
DCM DK Shivakumar ಬಿಸಿಬೇಳೆ ಬಾತು ಇಷ್ಟ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ.
ಎದುರಾಳಿ ಅತಿಥಿ ಬರ್ತಾ ಇರುವಾಗ ಏನಾದರೂ ರಕ್ಷತ್ ಕೇಳ್ತಾ ಇದ್ದಾರೆ, ಎದುರಾಳಿ ಅತಿಥಿ ಬರ್ತಾ ಇರುವಾಗ ಏನಾದರೂ ವಿಶೇಷ ಉಂಟಾ?
ನೋ ನೋ ನೋ, ಯಾವುದೇ ರೀತಿಯಾಗಿರ್ತಕ್ಕ ವಿಶೇಷ ಆತಿಥ್ಯ ಇಲ್ಲ. ನೋ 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 ನೋ, ಮುಖ್ಯಮಂತ್ರಿಗಳ ನಿವಾಸದಲ್ಲಿ ಯಾರು ರೆಗ್ಯುಲರ್ ಆಗಿ ತಿಂಡಿ ಮಾಡ್ತಾರೋ ಅವರೇ ತಿಂಡಿ ರೆಡಿ ಮಾಡಿರ್ತಕ್ಕಂಥದ್ದು. ರೆಗ್ಯುಲರ್ ಆಗಿ ಇಡ್ಲಿ, ವಡ, ಉಪ್ಪಿಟ್ಟು, ಕೇಸರಿ ಬಾತು ಇದೆ ಮತ್ತು ಬಿಸಿಬೇಳೆ ಬಾತು DCM DK Shivakumar ಇಷ್ಟ ಅಂತಕ್ಕಂಥ ಮಾತುಗಳಿದೆ. ಹಾಗಾಗಿ ರೆಗ್ಯುಲರ್ ಆಗಿರ್ತಕ್ಕಂಥ ಫುಡ್ಗಳನ್ನು ಮಾಡಿದ್ದಾರೆ ಹೊರತು ಯಾವುದೇ ರೀತಿಯ ವಿಶೇಷವಾದ್ದೇನಿಲ್ಲ. ಇಬ್ಬರು ನಾಯಕರು ಈ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಭಾಗವಹಿಸ್ತಾರೆ. ಮುಖ್ಯಮಂತ್ರಿ ನಿವಾಸದಲ್ಲಿ ಏನ್ ರೆಡಿ ಮಾಡಿ ತಿಂಡಿ ರೆಡಿ ಮಾಡಿದ್ರು ಅದೇ ತಿಂಡಿ DCM DK Shivakumar ಕೊಡ್ತಾರೆ. ವಿಶೇಷವಾಗಿರ್ತಕ್ಕ ಖಾದ್ಯಗಳನ್ನು ಹೊರಗಡೆ ತರಿಸೋದಾಗಲಿ ಅದು ಯಾವುದನ್ನು ಕೂಡ ಮಾಡಿಲ್ಲ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳ ನಿವಾಸವೇ ಸ್ಪಷ್ಟಪಡಿಸಿದೆ.
ಎಸ್ ಎಸ್
ಹಾಗಾಗಿ ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ಇರ್ತಕ್ಕಂಥ ಮೆನು ಬಗ್ಗೆ ಸಹಜವಾದ ಕುತೂಹಲ ನಮಗೂ ಇದೆ, ನಿಮಗೂ ಇದೆ, ಎಲ್ರಿಗೂ ಕೂಡ ಇದ್ದೇ ಇದೆ.
ಎಸ್ ಆನಂದ್, ಹಾಗೆ ಸಂಪರ್ಕದಲ್ಲಿರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.